ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅವರು ಬಿಗ್ ಆಫರ್ ಕೊಟ್ಟಿದ್ದಾರೆ ಬರೋದಕ್ಕೆ ಅಂತ ಅವರೇ ಹೇಳ್ತಾ ಇದ್ದಾರೆ.
ಸಮೃದ್ಧಿ ಮಂಜುನಾಥ್ ಅವ್ರನ್ನೇ ಕೇಳ್ಬೇಕಪ್ಪ,
ಅಲ್ಲ, ತಾವು
ಅಲ್ಲ, ಅವ್ರು ಹೇಳಿದ್ದಾರೆ ಸರ್, ಹಾಗಂತ ಆಫರ್ ಬಂದಿದೆ ಅಂತ ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ. ಈಗ ಈಗ ನನಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ಇದ್ರ ಮಾಹಿತಿ ಇಲ್ಲ.
ಬಹಿರಂಗವಾಗಿ ಹೇಳಿದ್ದಾರೆ ಸರ್.
ಈ ವಿಚಾರ ನೀವು ಬೇಕು ಅಂದರೆ ನಾನು ವಿಚಾರಿಸಿ ಹೇಳ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಆಚೆ ಮಂಜುನಾಥ್ ಇದ್ದಾರೆ, ಅವ್ರನ್ನೇ ಕೇಳ್ಬೇಕು.
ಹಂಗಾರೆ ಅವಶ್ಯಕತೆ ಇದೆಯಾ ಸರ್ ಕಾಂಗ್ರೆಸ್ಗೆ?
ಇಲ್ಲಿ ಆಲ್ are welcome. ಯಾರ್ಯಾರು ಈ ರಾಜ್ಯದ ಡೆವಲಪ್ಮೆಂಟ್ಗೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದು ಸೇರ್ಕೋತೀವಿ ಅಂದರೆ ಆಲ್ are welcome. ಯಾರಿಗೂ ಫೋರ್ಸ್ ಮಾಡಿ ತಗೊಳ್ಳುವಂಥದ್ದು operation B J P, operation J D S ನಾವು ಮಾಡಲ್ಲ.
Congress.
ಅದು ಆಪರೇಷನ್ ಕಾಂಗ್ರೆಸ್ ಅಂತ ಬಿ ಜೆ ಪಿ ಮಾಡ್ತಾ ಇದ್ವಿ, ನಾವಂತ ಕೆಲಸ ಮಾಡಲ್ಲ. ನೂರ ನಲ್ವತ್ತು ಜನಗಳ ಎಮ್ ಎಲ್ ಎಗಳ ಬಹುಮತ ಇರುವಂಥ ಸರ್ಕಾರ.
ಆಫರ್ ಕೊಟ್ಟಿರೋದು ಯಾರು ಕೆ ಕಾಂಗ್ರೆಸ್ ಮೇಲೆ ಕೇಳಿದ್ದಾರೆ.
ಯಾರಾದರೂ ಖುಷಿಯಿಂದ ಬಂದು ಅವರ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟ್ಗೆ ಸೇರ್ಕೋತೀವಿ ಅಂದರೆ
ಆಫರ್ ಕೊಟ್ಟಿರೋದು ಯಾರು ಕಾಂಗ್ರೆಸ್?
ಸರ್, ತಾವು ಆ ರೀತಿ ಹೇಳ್ತಾ ಇದ್ದೀರಾ, ತಮ್ಮ ಪಕ್ಷದ
welcome ಮಾಡ್ತೀವಿ.
Welcome ಅಂದ್ಬಿಟ್ಟು.
ಶಿವಗಂಗಾ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ ಹನ್ನೊಂದು ಜನ ರೆಡಿ ಇದ್ದಾರೆ, ಹ್ಞೂ ಅಂದ್ರೆ ಬಂದ್ಬಿಡ್ತಾರೆ ಅಂತ.
ಶಿವಗಂಗಾ ಅಂತ ಕೇಳ್ಬೇಕು, ಅದು ನನಗೆ ಗೊತ್ತಿಲ್ಲ.
ಅಲ್ಲ
ಶಿವಗಂಗಾ ಏನೋ ರೆಡಿ ಮಾಡಿರ್ಬೇಕು
Sir M B Patil sir M B Patil
ಸರ್, ಅವರು D K
I don't know.
ಹೇಳಿದ್ದಾರೆ sir.
D K Shivakumar
Sir M B Patil ಹೇಳಿದ್ದಾರೆ ಬಿಜೆಪಿ ಮತ್ತೆ ಜೆಡಿಎಸ್
ಅದೇ ಅವ್ರನ್ನೇ ಕೇಳ್ಬೇಕು, ನನ್ ನನಗೆ
D K Shivakumar
ಸರ್ಕಾರ.
ಗೊತ್ತಿಲ್ಲ ಅಣ್ಣ.
ಸರ್, ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ ಸರ್, ಆ ಬಂಗಾರಪೇಟೆ ತಹಶೀಲ್ ಕೊಡದೆ ಬಾಗಿಲು ಹಾಕೊಂಡು ಒಂದು ವಾರ ಹೋಗ್ತಾರೆ.
ಹಾಂ,
ಮುಳಬಾಗಿಲಲ್ಲಿ ರೇಂಜರ್ ಫಾರೆಸ್ಟ್ ಆಫೀಸರು ಬೀಗ ಹಾಕೊಂಡು ಒಂದು ವಾರ ತಂಗಿ ಸರ್.
ಸರಿ ಆಯ್ತಲ್ಲ ಅವೆಲ್ಲ.
ಅಲ್ಲ, ಇದು ಅಲ್ಲ, ಜಿಲ್ಲಾಡಳಿತ ಸರ್, ಜಿಲ್ಲಾಡಳಿತ ಯಾವ ಹಂತಕ್ಕೆ ಅಂದ್ರೆ ಒಂದು ಅಧಿಕಾರಿಗಳ ಮೇಲೆ ಹಿಡಿತಾ ಇಲ್ವಾ ಅಂತ.
ಬಂಗಾರಪೇಟೆ ಸರಿ ಆಯ್ತು ನೋಡ್ರಿ. ಈಗ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ, ಸರ್ಕಾರ ಟ್ರಾನ್ಸ್ಫರ್ ಮಾಡ್ತಿದೆ.
ಹೌದು ಸರ್.
ಕೆ ಟಿ ಅಂತ ಒಂದಿದೆ, ಇಷ್ಟೇ ತಗೊಬರ್ತಾರೆ. ಏನು ಮಾಡೋದದು? ಇದು ಇದು ಬರೀ ಕೋಲಾರದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ ಕೆ ಟಿ ಯಾವ್ಯಾವ ರಾಜ್ಯಗಳಲ್ಲಿದೆ ಆ ರಾಜ್ಯಗಳಲ್ಲೆಲ್ಲಾದರೂ ಟ್ರಾನ್ಸ್ಫರ್ ಮಾಡಿದ್ರೆ ಕೆ ಟಿ ಆರ್ಡರ್ ತಗೊಂಬಂದು ನಾನು ನಾನು ಅಂತ ಕಿತ್ತಾಡೋದು. ಅವ್ರು ಸ್ಟೇ ತಗೊಂಬರೋದು, ಕೆ ಟಿ ತಗೊಂಬರೋದು, ಹೈಕೋರ್ಟ್ಗೆ ಹೋಗೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಇದು ನಡೀತಾನೆ ಇರುವಂಥದ್ದು.
ಅಲ್ಲ, ಬೀಗ ಹಾಕೊಂಡೇ ಹೋಗ್ತಾರೆ ಸರ್.
ಸಾಲ್ವ್ ಮಾಡೋಣ, ಅದೇನೈತೆ.
ಅಲ್ಲ, ಆಫೀಸ್ ಬೀಗ ಹಾಕೊಂಡು ಹೋಗ್ತಾರೆ ಅನ್ನೋದು.
ಈಗ ಜಿಲ್ಲೆನಲ್ಲಿ ಮತ್ತೊಂದು ವಿಚಾರ ಚರ್ಚೆ ಆಗ್ತಿದೆ ಸರ್.